Welcome to NISSI PRINCESS channel. ಇವತ್ತು ಒಂದು ಒಳ್ಳೆ ಕ್ಯಾಬೇಜ್ ತೊಗೊಂಡಿದ್ದೀನಿ. ಜೋಳದ ರೊಟ್ಟಿಗೆ ಒಂದು palya ಮಾಡೋಣ ಅಂತೇಳಿ. ಎಷ್ಟು ಚೆನ್ನಾಗಿದೆ ನೋಡಿ. ಯಾವಾಗ ನೀವು ಕ್ಯಾಬೇಜ್ ತೊಗೊಂಡ್ರು ಕೂಡ ಇದು ಗ್ರೀನ್ ಕಲರ್ ಆಗಿರಬೇಕು, ವೈಟ್ ಆಗಿದ್ದರೆ ತೊಗೋಬೇಡ್ರಿ. ಈ ಥರ ಗ್ರೀನ್ ಇದ್ದರೆ ತುಂಬ ಫ್ರೆಶ್ ಇದ್ದಂಗೆ, ಆನಂತರ ಟೇಸ್ಟು ಚೆನ್ನಾಗಿರುತ್ತೆ. ಈಗ ನಾನು ನಮಗೆ ಇಷ್ಟು ಇಷ್ಟು ಜಾಸ್ತಿ ಆಗುತ್ತೆ, ಇದರಲ್ಲಿ ನಾನು ಹಾಫ್ ತೊಗೊಳ್ತಾ ಇದ್ದೀನಿ. ಸೊ ಇಷ್ಟಾದರೆ ಸಾಕು. ಇದಷ್ಟೇ ನಾನು ಕಟ್ ಮಾಡ್ಕೊಳ್ತೀನಿ. ಇದು ನಮ್ಮ ಇಷ್ಟ ಬಂದಂಗೆ ಕಟ್ ಮಾಡ್ಕೋಬೋದು, ಯಾವ ರೀತಿಯಾಗಿ ಬೇಕಾದರೂ ಕಟ್ ಮಾಡ್ಕೋಬೋದು. ಸಣ್ಣ ಸಣ್ಣ ಪೀಸಸ್ ಥರ ಕಟ್ ಮಾಡ್ಕೋಬೋದು, ಉದ್ದುದ್ದ ಪೀಸ್ ಥರ ಕಟ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ನಾನು ಸಣ್ಣ ಪೀಸಸ್ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಪಲ್ಯಕ್ಕೆ, ಸಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ palya. ಇದು ಸಿಂಪಲ್ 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 ಅಂತಂದರೆ ಒಂದು 10 ನಿಮಿಷದಲ್ಲಿ ಮಾಡಬಹುದು, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಬೇಗನೂ ಆಗುತ್ತೆ. ಈ ರೀತಿಯಾಗಿ ಸಣ್ಣ ಪೀಸಸ್ ಆಗಿ ನಾವು ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡಿದ್ದನ್ನು ನಾನು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಒಂದ್ಸತಿ ವಾಶ್ ಮಾಡ್ಕೊಂಡು ಬರಬೇಕು. ಇನ್ನೂ ಸ್ವಲ್ಪ ಇದೆ, ಅದನ್ನು ಕೂಡ ಕಟ್ ಮಾಡಬೇಕು. ಈಗ ಅರ್ಧ ಅಷ್ಟೇ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ರೊಟ್ಟಿಗೆಲ್ಲ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಅರ್ಧ ಮಾತ್ರ, ಇನ್ನೂ ಅರ್ಧ ಇಲ್ಲಿ ಉಳಿದಿದೆ ನೋಡಿ. ಇದು ಇನ್ನೊಂದು ಥರ palya ಮಾಡಲಿಕ್ಕೆ ಇನ್ನೊಂದು ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ತೊಳ್ಕೊಂಡು ಬರ್ತೇನೆ. ಇದು ತೊಳ್ಕೊಂಡು ಬಂದಿದ್ದೀನಿ. ಈಗ ಇಷ್ಟು ಒಂದು ಚಿಕ್ಕದೊಂದು 2 ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಇದು ನಿಮ್ಮಿಷ್ಟ, ಉದ್ದಕ್ಕಾದರೂ ಕಟ್ ಮಾಡ್ಕೋಬೋದು ಅಥವಾ ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೋದು. ಹೆಂಗೆ ಬೇಕಾದರೂ ಕಟ್ ಮಾಡ್ಕೋಬೋದು. ಒಟ್ಟು ಕಟ್ ಮಾಡ್ಕೊಳ್ಳೇಬೇಕು ಒಗ್ಗರಣೆಗೆ. ಬೇಗ ಆಗುತ್ತೆ, ಆದರೆ ಸ್ವಲ್ಪ ಪೇಷನ್ಸು ಬೇಕು. ಆಫೀಸ್ಗೆ ಹೋಗೋರಿಗೆ ಆದರೆ ಟೈಮೇ ಸಿಗಲ್ಲ. ಸೊ ಈ ಥರ ಏನಾದರೂ ಒಂದು ಬೇಗ ಬೇಗ ಆಗುವಂಥ ರೆಸಿಪಿಗಳನ್ನು ನೋಡಿ ಮಾಡಿಕೊಂಡ್ರೆ ನಿಮಗೂ ಈಸಿ ಆಗುತ್ತೆ. ಏನು ಸೊ ಒಂದೆರಡು ಹಸೆ ಕಾಯಿ ತೊಗೊಂಡಿದ್ದೀನಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಸೆಕಾಯಿ ನಿಮ್ಮ ಆಪ್ಷನ್, ಯಾಕಂದರೆ ಮತ್ತೆ ಖಾರ ಪುಡಿ ಹಾಕಬೇಕಾಗಿದೆ, ಯಾವ ಮಸಾಲೆಗಳು ಕೂಡ ಬೇಡ. ಸೊ ಈ ರೀತಿಯಾಗಿ ಇಟ್ಬಿಟ್ರೆ ಒಂದು 4 ಟೊಮೆಟೊ ತೆಗೆದುಕೊಂಡಿದ್ದೀನಿ. ಇದನ್ನು ಕೂಡ ಸಣ್ಣ ಸಣ್ಣ ಪೀಸಸ್ ಆಗಿ ನಾವು ಕಟ್ ಮಾಡ್ಕೊಳ್ಳೋಣ.
ಈಗ ಟೊಮೆಟೊ ಕಟ್ಟಾಯಿತು, ಮೆಣಸಿನ್ಕಾಯಿ ಕಟ್ಟಾಯಿತು, ಈರುಳ್ಳಿ ಕಟ್ಟಾಯಿತು. ಇನ್ನು ಒಗ್ಗರಣೆ ಹಾಕ್ಕೊಳ್ಳೋದೆ. ಬನ್ನಿ ನೋಡೋಣ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಇಟ್ಟು ಪ್ಯಾನ್ ಕೂಡ ಬಿಸಿಯಾಗಿದೆ. ಸ್ವಲ್ಪ ಇದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ. ನಿಮಗೆ ಒಂದು ಎರಡು ಸ್ಪೂನ್ ಆದರೆ ಸಾಕಾಗುತ್ತೆ, ಅಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ಆಯಿಲ್ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳ್ಳೋಣ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳ್ಳೋಣ. ನಾವು ಈರುಳ್ಳಿ ಕಟ್ ಮಾಡಿದ್ವಲ್ಲ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡೋಣ ಅದನ್ನು. ಅದು ಬ್ರೌನ್ ಕಲರ್ ಬರ್ತಾ ಇದೆ ಅಂತಂದರೆ ಅಷ್ಟು ಸಾಕು. ತುಂಬ ಡಾರ್ಕ್ ಆಗಿ ಫ್ರೈ ಮಾಡೋದು ಬೇಡ. ಈಗ ಕರೆಕ್ಟಾಗಿ ಫ್ರೈ ಆಗಿದೆ. ಇದಕ್ಕಿಂತಲೂ ಜಾಸ್ತಿ ಫ್ರೈ ಆಗೋದು ಬೇಡ. ಈಗ ನಾನೇನು ಮಾಡ್ತೀನಿ ಅಂತಂದರೆ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದು ಹಸೆ ವಾಸನೆ ಹೋಗೋ ತನಕ ಚೆನ್ನಾಗಿ ಇದು ಫ್ರೈ ಮಾಡೋಣ. ಹಸೆ ವಾಸನೆ ಹೋಗಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಗೊತ್ತಾ? ಈ ಪ್ಯಾನ್ಗೆ ಅಂಟ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಆವಾಗಲೇ ಗೊತ್ತು ಮಾಡ್ಕೋಬೇಕು ನಾವು, ಓ ಇದು ಫ್ರೈ ಆಗಿದೆ ಅಂತ ಹೇಳಿಬಿಟ್ಟು. ಆದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ ಮೇಲೆ ಫ್ರೈ ಆದ ಮೇಲೆ ಒಳ್ಳೆ ಪರಿಮಳ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಅದು. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟು ಫ್ರೈ ಆಗಿದೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಟೊಮೆಟೊ, ಇದು ಪೂರ್ತಿಯಾಗಿ ಇದಕ್ಕೆ ಹಾಕ್ಬಿಡೋಣ. ಟೊಮೆಟೊ ಎಲ್ಲ ಪೂರ್ತಿಯಾಗಿ ಸಾಫ್ಟ್ ಆಗಬೇಕು. ಸೊ ಆಲ್ಮೋಸ್ಟ್ ಆಲ್ ನಾನು ತೋರಿಸುವ ರೆಸಿಪೀಸ್ ಎಲ್ಲ ಬ್ಯಾಚುಲರ್ಸ್ಗೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಹೆಂಗೆ ಅಂತಂದರೆ ಅವ್ರ ಹತ್ರ ಜಾಸ್ತಿ ಟೈಮ್ ಇರಲ್ಲ, ಆಮೇಲೆ ಹೆಚ್ಚಾದ ಇಂಗ್ರೀಡಿಯೆಂಟ್ಸ್ ಸಿಗೋದು ಕೂಡ ಬ್ಯಾಚುಲರ್ಸ್ಗೆ ಕಷ್ಟ ಆಗುತ್ತೆ ಹಾಸ್ಟೆಲಲ್ಲಿ ಇದ್ದುಕೊಂಡು. ಸೊ ಅಂಥವರು ಈ ರೆಸಿಪಿಗಳನ್ನು ನೋಡಿ ಈಸಿಯಾಗಿ ನೀವು ಮಾಡ್ಕೋಬಹುದು. ಸೊ ಈ ರೀತಿಯಾಗಿ ಹಾಕಿದ ಮೇಲೆ ಒಂದು 2 ಮಿನಿಟ್ಸ್ ಇದಕ್ಕೆ ಲಿಡ್ ಹಾಕಿ ಇಟ್ಬಿಡೋಣ. ಈಗ ನೋಡೋಣ ಇದು ಎಲ್ಲಿ ತನಕ ಆಗಿದೆ ಅಂತ ಹೇಳ್ಬಿಟ್ಟು. ಮೋಸ್ಟ್ಲಿ ಆಗಿದೆ ರೀ. ನೋಡಿದ್ರಲ್ಲ ಟೊಮೆಟೊ ಎಲ್ಲ ಎಷ್ಟು ಮೆತ್ತಗಾಗಿದೆ ನೋಡಿ. ಇಷ್ಟು ಮೆತ್ತಗಾದ್ರೆ ಸಾಕು. ಈಗ ನಾವೇನ್ ಮಾಡೋಣ, ತೊಳೆದಿಟ್ಕೊಂಡಿದೀವಲ್ಲ ಇದು ಕ್ಯಾಬೇಜ್ ಪೀಸಸ್, ಇದಕ್ಕೆ ಹಾಕ್ಬಿಡೋಣ. ಫ್ಲೇಮ್ ಲೋ ಅಲ್ಲೇ ಇಟ್ಕೊಂಡು ಬಿಡಿ, ಹೈ ಇಟ್ಕೋಬೇಡಿ. ಹೈ ಇಟ್ಕೊಂಡ್ಬಿಟ್ರೆ ಕೆಳಗಡೆ ಸೀದೋಗುತ್ತೆ.
ಕೆಲವರು ಅನ್ಕೋಬಹುದು, ಓ ಇಷ್ಟೇನಾ, ನಮ್ಗೇನು ಬರಲ್ವಾ ಇದು, ಇದೇನು ದೊಡ್ಡ ವಿಷಯ ಮಾಡೋದು. ನಿಜವಾಗ್ಲೂ ದೊಡ್ಡ ವಿಷಯನೇ ಅಡುಗೆ ಮಾಡೋದು. ಅಡುಗೆ ಮಾಡುವ ಪದ್ಧತಿ ಗೊತ್ತಿಲ್ಲ ಅಂತಂದರೆ ಹೊಟ್ಟೆ ಸುಟ್ಕೋಬೇಕಾಗತ್ತೆ. ಇಷ್ಟಕ್ಕೆ ಹೋಗಿ ಹೋಟ್ಲಲ್ಲಿ ತಿನ್ನಬೇಕು ಅಂತಂದರೆ ದುಡ್ಡು ಖರ್ಚಾಗುತ್ತೆ, ಆಮೇಲೆ ಹೆಲ್ದಿ ಕೂಡ ಇರಲ್ಲ. ಅಲ್ಲಿ ಯಾರ್ಯಾರು ಮಾಡಿರ್ತಾರೋ, ಹೆಂಗೆ ಮಾಡಿರ್ತಾರೋ, ಎಂಥ ವೆಜಿಟೇಬಲ್ಸ್ ಯೂಸ್ ಮಾಡಿರ್ತಾರೋ ಆ ದೇವರಿಗೆ ಗೊತ್ತು. ಕಷ್ಟವಾದರೂ ಕೂಡ ಇಲ್ಲ, ಒಂದು 5 ನಿಮಿಷ ಮನೇಲಿ ಮಾಡ್ಕೊಳ್ಳೋದು ಬಹಳ ಉತ್ತಮ. ಈಗ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಲ್ರೆಡಿ ನಾನು 3 ಒಣ ಹಸಿಮೆಣಸಿನ್ಕಾಯಿ ಹಾಕಿದ್ದರಿಂದ 1.5 ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ತಾ ಇದ್ದೀನಿ. ಗರಂ ಅದು ಧನಿಯಾ ಪೌಡ್ರು. ಈ ಧನಿಯಾ ಪೌಡ್ರಲ್ಲಿ ಚಕ್ಕೆ, ಲವಂಗ, ಯಾಲಕ್ಕಿ ಎಲ್ಲನೂ ಇದೆ. ಮತ್ತು ಗರಂ ಮಸಾಲ ಹಾಕುವ ಅಗತ್ಯ ಇಲ್ಲ. ಸೊ ಇವೆಲ್ಲ ಹಾಕಿದ್ದೀವಲ್ಲ, ಒಂದ್ಸತಿ ಇದೆಲ್ಲ ಸೇರಿಸಿ ಮಿಕ್ಸ್ ಮಾಡಿಬಿಡೋಣ. ಈ ಕ್ಯಾಬೇಜ್ ಪೀಸಸ್ಗೆ ಉಪ್ಪು, ಖಾರ, ಅದು ಮಸಾಲ ಪುಡಿ ಎಲ್ಲ ಚೆನ್ನಾಗಿ ಇದಾಗಬೇಕು. ಈಗ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ಬಿಡಿ. ನಿಜವಾಗ್ಲೂ ಕಷ್ಟ ಆದರೂ ಕೂಡ ಇಲ್ಲ, ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಈಗಿನ ಕಾಲದಲ್ಲಿ ಆ್ಯಸಿಡಿಟಿ ಪ್ರಾಬ್ಲಮ್, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಜಾಸ್ತಿ ಆಗ್ತಾ ಇದೆ. ಹೋಟೆಲ್ ತಿಂಡಿ ತಿನ್ನೋದರಿಂದ ಅಲ್ಲಿ ಹೆಂಗೆ ಹೆಂಗೆ ಮಾಡ್ತಾರೋ, ಹೆಂಗೆ ಅದು ಹೆಂಗಿರುತ್ತೋ ಗೊತ್ತಿಲ್ಲ. ಬಟ್ ಇದರಲ್ಲಿ ಯಾವ ರುಚಿ ಇಲ್ಲ ಅಂತಂದರೂ ಅಡುಗೆ, ಮನಿದ ಅಡುಗೆ ಯಾವಾಗಾದರೂ ಒಳ್ಳೆ ಆರೋಗ್ಯನೇ. ಲಿಡ್ ಹಾಕ್ತಾ ಇದ್ದೀನಿ, ಒಂದು 2 ನಿಮಿಷ. ಈಗ ಲಿಡ್ ತೆಗೆದು ನೋಡೋಣ.
ನೀರೇನು ಹಾಕಿಲ್ಲ, ಆದರೆ ಸ್ವಲ್ಪ ನೀರು ಹಾಕೊಳ್ಳೋಣ. ಇದು ಬೇಯಬೇಕಲ್ಲ, ಅದಕ್ಕಾಗಿ ಜಾಸ್ತಿ ಏನು ನೀರು ಬೇಡ. ಇಷ್ಟಾದರೆ ಸಾಕು. ಇಷ್ಟಾದರೆ ಸಾಕು. ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಆ ನೀರೆಲ್ಲ ಬತ್ತು ಹೋಗಬೇಕು, ಆವಾಗ ಚೆನ್ನಾಗಿರುತ್ತೆ. ಮುಂದೆ ನೋಡೋಣ, ಲಿಡ್ ಹಾಕ್ತಾ ಇದ್ದೀನಿ. ಈಗ ನೋಡೋಣ ಎಲ್ಲಿ ತನಕ ಆಗಿದೆ. ಆಲ್ಮೋಸ್ಟ್ ಆಲ್ ಆಗಿದೆ. ಈಗ ನಾವು ಡಿಶ್ ಔಟ್ ಮಾಡ್ಕೊಳ್ಳೋದೆ. ನೋಡಿ ಎಷ್ಟು ಚೆನ್ನಾಗಿದೆ. ರೊಟ್ಟಿ, ಪರೋಟ, chapati, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ ಇದು. ಮತ್ತು ಊಟ, ಅನ್ನಕ್ಕೆ, ರೈಸ್ಗೆ ಸೈಡ್ ಡಿಶ್ ಆಗಿ ಕೂಡ ಚೆನ್ನಾಗಿ ಇರುತ್ತೆ, ದೋಸೆಗೂ ಕೂಡ ಚೆನ್ನಾಗಿರುತ್ತೆ. ಇದು ಡಿಶ್ ಔಟ್ ಮಾಡ್ಕೊಳ್ಳೋಣ. ಈಗ ನಾನು ಫ್ಲೇಮ್ ಬಂದ್ ಮಾಡ್ತಾ ಇದ್ದೀನಿ. ಈಗ ನಾವು ಇದನ್ನು ಡಿಶ್ ಔಟ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಆಗಿರುವಂಥ ಕ್ಯಾಬೇಜ್ palya ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿ ಕೂಡ ಇದೆ. ಜಾಸ್ತಿ ಮಸಾಲೆಗಳೇ ಇಲ್ಲ. ಈಗಿನ ಕಾಲದಲ್ಲಿ ಜಾಸ್ತಿ ಮಸಾಲೆ ತಿನ್ನಲೇಬಾರ್ದು, ಯಾಕಂತಂದರೆ ಆ್ಯಸಿಡಿಟಿ ಪ್ರಾಬ್ಲಮ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ನನ್ನ ಹೇಳಿಕೆ ಪ್ರಕಾರವಾಗಿ ಏನು ಅಂತಂದರೆ, ಹೋಟೆಲಲ್ಲಿ ಹೋಗಿ ಊಟ ಮಾಡಲೇಬಾರ್ದು. ಸೋಡಾ ಪುಡಿ ಎಲ್ಲ ಹಾಕ್ತಾರೆ, ಮತ್ತು ಯಾವ ಯಾವಾಗಿಂದ ಮಸಾಲೆಗಳು ಹಾಕ್ತಾರೋ ಏನೋ ಗೊತ್ತಿಲ್ಲ, ಆ ರೀತಿಯಾಗಿ ಮಾಡ್ತಾರೆ. ಅದು ತಿಂದು ಬಂದಮೇಲೆ ಒಂದು ಒಂದೂವರೆ ತಾಸು ಅಂತಂದರೆ ಮತ್ತೆ ಹಸಿವಾಗುತ್ತೆ. ಫ್ರೆಂಡ್ಸ್, ಈಗ ನಮ್ಮ ಕ್ಯಾಬೇಜ್ palya ರೆಡಿಯಾಗಿದೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯಲ್ಲ, ಇದು ತಿಂದರೆ ಇನ್ನೆಷ್ಟು ಚೆನ್ನಾಗಿರುತ್ತೋ. ಆ್ಯಕ್ಚುಲಿ ನನಗೆ ಮಸಾಲೆ ಪೌಡರ್ಸ್ ಅಂದರೆ ಇದು ಗರಂ ಮಸಾಲೆ ಯಾವುದು ಹಾಕೇ ಇಲ್ಲ ನಾನು. ಅಂಥದ್ದೆಲ್ಲ ಹಾಕಬಾರ್ದು, ಯಾಕಂತಂದರೆ ನಾನ್ ವೆಜ್ಗಾದರೆ ಹಾಕ್ಬೋದು, ಈ ರೀತಿಯಾದ ವೆಜಿಟೇಬಲ್ಸ್ಗೆ ಜಾಸ್ತಿ ಮಸಾಲೆಗಳನ್ನು ಹಾಕಬಾರ್ದು. ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ, ಇದು ಕೂಡ ಒಳ್ಳೆಯದೇ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಎದಕ್ಕೆ ಹಾಕ್ತಾರೆ ಅಂತಂದರೆ, ಕೊತ್ತಂಬರಿಯಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಅದೊಂದು ಪ್ಲಸ್ ಪಾಯಿಂಟ್. ಅದಕ್ಕಾಗಿ ಕೊತ್ತಂಬರಿ ಸೊಪ್ಪು ಉದುರಿಸ್ತಾರೆ. ಮತ್ತು ಸ್ವಲ್ಪ ನಾನು ಗ್ರೇಟೆಡ್ ಕೊಕೊನಟ್ ಕೂಡ ಹಾಕ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಡಿಶ್. ಮೋಸ್ಟ್ಲಿ ನಿಮಗೆಲ್ಲರಿಗೂ ಲೈಕ್ ಆಗಿರ್ಬೋದು. ಲೈಕ್ ಆದರೆ, ಇಷ್ಟವಾದರೆ NISSI PRINCESS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೊಂದು ಸತಿ ನಿಮ್ಮ ಜೊತೆಲಿ ನಾನು ಭೇಟಿ ಆಗ್ತೀನಿ. ಅಲ್ಲಿ ತನಕ take care. God bless you all. Praise the Lord. Hallelujah. Shalom.